ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಹೆಸರುವಾಸಿಯಾಗಿರುವ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾದ ಶ್ರೀ ಕ್ಷೇತ್ರ ತಿಂಥಣಿ ಮೌನೇಶ್ವರ ಜಾತ್ರಾ ಮಹೋತ್ಸವವು ಬಹಳ ವಿಜೃಂಭಣೆಯಿಂದ ಭಕ್ತಾದಿಗಳನ್ನ ಆಕರ್ಷಣೆ ಮಾಡುತ್ತದೆ. ಈ ಕ್ಷೇತ್ರ ತಿಂಥಣಿ ಮೌನೇಶ್ವರ ಕ್ಷೇತ್ರಕ್ಕೆ ಹೊರರಾಜ್ಯದ ಎಲ್ಲ ತಾಲೂಕುಗಳಿಂದ ವಾಹನಗಳನ್ನ ಮಾಡಿಕೊಂಡು ದರ್ಶನಕ್ಕೆ ಆಗಮಿಸುತ್ತಾರೆ ಹಾಗೂ ದರ್ಶನವನ್ನ ಪಡೆಯಲು ಭಕ್ತಾದಿಗಳು ಪಾದಯಾತ್ರೆ ಮೂಲಕ ಸಹ ಆಗಮಿಸುತ್ತಾರೆ. ಈ ಜಾತ್ರಾ ಮಹೋತ್ಸವವು 5 ದಿನಗಳ ಕಾಲ ನಿರಂತರವಾಗಿ ವಿಶೇಷ ಪೂಜೆಗಳೊಂದಿಗೆ ಗಮನವನ್ನ ಸೆಳೆಯುತ್ತದೆ. ವಿದೇಶಿ ಪ್ರವಾಸಿಗರು ಕೂಡ ಆಗಮಿಸುತ್ತಾರೆ. ಇಂದು ದೊಳಗಾಯಿ ಇರುವುದರಿಂದ ಭಕ್ತಾದಿಗಳು ಸರದಿ ಸಾಲಿನಲ್ಲಿ ನಿಂತು ಕೊಡ ದರ್ಶನ ಪಡೆಯಲು ಹರಸಾಹಸವನ್ನ ಪಡುತ್ತಿದ್ದಾರೆ. ಈ ಜಾತ್ರಾ ಮಹೋತ್ಸವದಲ್ಲಿ ಮಕ್ಕಳ ಮನೋರಂಜನೆಗಾಗಿ ಗೇಮ್ಸ್ ಅತ್ಯುತ್ತಮ ಆಟವಾಗಿದ್ದು, ಜೋಗೋಳ್ ಜೀಕ ನಾಟಕ ಹಾಗೂ ಕೈಬಳೆ ಅಂಗಡಿಗಳು, ಮುಂಗಟ್ಟುಗಳು ನೋಡುಗರ ಗಮನವನ್ನ ಸೆಳೀತವೆ. ಒಟ್ಟಾರೆಯಾಗಿ ಹೇಳೋದಾದರೆ ಈ ಕ್ಷೇತ್ರ ತಿಂಥಣಿ ಮೌನೇಶ್ವರ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳಿಗೆ ಎಲ್ಲ ರೀತಿಯ ಅನುಕೂಲಕರವಾಗಿ ಆಡಳಿತ ವರ್ಗದವರು ಬಹಳಷ್ಟು ಅಚ್ಚುಕಟ್ಟಾಗಿ ಯಾವುದೇ ಕೊರತೆ ಇರುವುದಿಲ್ಲ, ಆ ರೀತಿಯಾಗಿ ನೋಡ್ಕೊಳ್ತಾರೆ. ಪೊಲೀಸ್ ಇಲಾಖೆಯು ಕೂಡ ಬಹಳಷ್ಟು ಶ್ರಮವನ್ನ ವಹಿಸಿ ಬರುವ ಭಕ್ತಾದಿಗಳಿಗೆ ಎಲ್ಲ ರೀತಿಯ ಅನುಕೂಲಕರವಾಗಿ ಒದಗಿಸ್ತದೆ ಹಾಗೂ ಬರುವ ಭಕ್ತಾದಿಗಳಿಗೆ ಕೂಡ ನಿರಂತರವಾಗಿ ಅನ್ನದಾಸ ಪ್ರಸಾದ ಕೂಡ ಇರ್ತದೆ.
ಒಂದು ತಿಂಥಣಿ ಮೌನೇಶ್ವರ ದೇವಸ್ಥಾನದಲ್ಲಿ ಒಂದು ಜಾತ್ರಾ ಮಹೋತ್ಸವ ಈ ಸಲ ಜನಸಂಖ್ಯೆ ಅತಿ ಹೆಚ್ಚಿನ ಒಂದು ಭಕ್ತ ಸಾಗರ ಹರಿದು ಬರ್ತಾ ಇದೆ. ಮತ್ತು ಈ ಸಲ ಜಾತ್ರೆಯಲ್ಲಿ ನಮ್ಮ ಎಲ್ಲ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇಲ್ಲಿರ್ತಕ್ಕಂಥ ಹೆಚ್ಚಿನ ಸಂಖ್ಯೆಯಲ್ಲಿ ಸುರಕ್ಷತೆಗಾಗಿ ಪೊಲೀಸರನ್ನು ನಿಯೋಜನೆ ಮಾಡಲಾಗಿದೆ. ಸುಮಾರು ಇಲ್ಲಿರ್ತಕ್ಕಂಥ 4 ಜನ CPIಗಳು, ಆನಂತರ PSIಗಳು ಮತ್ತು DYSP ಅವರು, ಸ್ವತಃ SP ಅವರು ಕೂಡ ಈ ಒಂದು ಸುರಕ್ಷತೆಯನ್ನು ಗಮನಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಂದಾಯ ಇಲಾಖೆ ಎಲ್ಲ ಅಧಿಕಾರಿ ವರ್ಗದವರು ಕೂಡ ಇಲ್ಲಿ ಜಾತ್ರೆಯ ವ್ಯವಸ್ಥೆಗಾಗಿ ಇನ್ನೂ ಹಲವಾರು ಕೆಲಸ ಕಾರ್ಯಕ್ಕಾಗಿ ಮತ್ತು ರಸೀದಿ ಹರಿಯೋದು ಕೂಡ ಇದೆಲ್ಲ ಕೆಲಸಕ್ಕಾಗಿ ಈ ಕಂದಾಯ ಇಲಾಖೆ ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳು, ಕಂದಾಯ ನಿರೀಕ್ಷಣಾಧಿಕಾರಿಗಳು ಈ ಜಾತ್ರೆಯಲ್ಲಿ ನಿಯೋಜನೆ ಮಾಡಿದ್ದಾರೆ. ಅದಲ್ಲದೆ ಇನ್ನು ಹಲವಾರು ಇಲ್ಲಿ ಮೌನೇಶ್ವರ ದೇವಸ್ಥಾನ ಜಾತ್ರೆಯಲ್ಲಿ 5 ದಿವಸದವರೆಗೆ ನಡೀತಕ್ಕಂಥ ಈ ಜಾತ್ರೆಯಲ್ಲಿ ವಿವಿಧ ವಿವಿಧ ಕಾರ್ಯಕ್ರಮಗಳು ಜರುಗ್ತಾ ಇದ್ದಾವೆ. ಪ್ರಥಮವಾಗಿ ದಶಮಿ ಆಚರಣೆಯನ್ನು ಪ್ರಾರಂಭಗೊಂಡಿರ್ತಕ್ಕಂಥ ಜಾತ್ರೆಯು 5 ದಿವಸದವರೆಗೆ ಯಶಸ್ವಿಯಾಗಿ ನೆರವೇರ್ತದೆ. ಆ ಏಕಾದಶಿಯನ್ನು ಮಹಾಪ್ರಸಾದ ಜರುಗ್ತದ. ಆ ಮಹಾಪ್ರಸಾದದಲ್ಲಿ ಇಲ್ಲಿ ಜಾತಿ ಮತ ಪಂಥ ಅನ್ನದೇ ಎಲ್ಲ ಪಂಗಡದವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿಶ್ವಕರ್ಮ ಸಮಾಜದವರು ಈ ಒಂದು ಮಹಾಪ್ರಸಾದದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಅದೇ ರೀತಿಯಾಗಿ ಬೇರೆ ಬೇರೆ ಜನಾಂಗದವರು ಕೂಡ ಇಲ್ಲಿ ಮಹಾಪ್ರಸಾದ ಜರುಗ್ತದೆ. ಮಹಾಪ್ರಸಾದ ಆಗ್ಬೇಕಾದ್ರೆ ಇಲ್ಲಿ ಒಂದು ಮೌನೇಶ್ವರರು ಒಂದು ಹಿಂದೆ ಒಂದು ಮಾತು ಹೇಳಿದ್ದಾರೆ. ಯಾವ ರೀತಿ ಅಂತಂದ್ರೆ, ಮೌನೇಶ್ವರ ತಿಂಥಣಿ ಕ್ಷೇತ್ರಕ್ಕೆ ಬಂದು ನೀವು ಮಹಾಪ್ರಸಾದ ಸ್ವೀಕಾರ ಮಾಡಿದ್ದೆ ಆದ್ರೆ ನಿಮಗೆ ಸಕಲ ಸಮೃದ್ಧಿಯನ್ನು ಕೊಡ್ತೀವಿ, ನಿಮಗೆ ಸಕಲ ಐಶ್ವರ್ಯನ್ನು ಕೊಡ್ತೀವಿ ಅನ್ನತಕ್ಕಂಥ ಮಾತನ್ನು ಹೇಳಿದ್ದರಿಂದ ಇಲ್ಲಿ ವಿಶೇಷವಾಗಿ ಮಹಾಪ್ರಸಾದಕ್ಕೆ ಬಹಳ ಪ್ರಾಶಸ್ತ್ಯ ಇದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಮತ್ತು ಅದೇ ರೀತಿ ಕೂಡ ಆ ಮಹಾಪ್ರಸಾದಾದಿಗಳ ಸಾಮೂಹಿಕ ಉಪನಯನ ಕಾರ್ಯಕ್ರಮಗಳು ಇಲ್ಲಿ ಆಗ್ತಾ ಇದೆ. ಬಹಳಷ್ಟು ಸುಮಾರು 200ಕ್ಕೆ ಹೆಚ್ಚು ಸಾಮೂಹಿಕ ಉಪನಯನ ಕಾರ್ಯಕ್ರಮ ಈ ಬಾರಿ ಆಗಿದೆ. ಅದೇ ರೀತಿ ಇದಾದ ನಂತರ ಸಂಗೀತ ಕಾರ್ಯಕ್ರಮ ಆಗ್ತಾವ, ಧರ್ಮಸಭೆಗಳಾಗ್ತವ. ಈ ಧರ್ಮಸಭೆಯಲ್ಲಿ ಹಿಂದೂ ಮುಸ್ಲಿಂ ಸಮಾಜದ ಗುರುಗಳು ಬರ್ತಾರ. ಅದೇ ರೀತಿಯಾಗಿ ವಿವಿಧ ಸಮಾಜದ ಮುಖಂಡರು ಕೂಡ ಬಂದಿರ್ತಾರ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿಶ್ವಕರ್ಮ ಸಮಾಜದ ಗುರುಗಳು ಕೂಡ ಇದರಲ್ಲಿ ಭಾಗವಹಿಸಿ ಎಲ್ಲ ಭಕ್ತಾದಿಗಳಿಗೆ ಒಂದು ಧಾರ್ಮಿಕ ಬೋಧೆಯನ್ನು ಅವ್ರು ನೀಡ್ತಾ ಇದ್ದಾರೆ. ಮತ್ತು ಇದೇ ರೀತಿಯಾಗಿ ಇದೆಲ್ಲ ಪಲ್ಲಕ್ಕಿ ಪ್ರಥಮ ಸೇವಾ ಅಂತ ನಡೀತದ. ಅದಾದ ನಂತರ ಪಲ್ಲಕ್ಕಿ ಮಹಾಸೇವಾ ಅಂತ ನಡೀತದ. ಅದು ನಿನ್ನೆ ದಿವಸ ಕಾರ್ಯಕ್ರಮ ಆಗೋಯ್ತು. ಒಂದು ಸುಮಾರು ನೂರಾರು ಜನ ಕುರುವಂತರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಕುರುವಂತರ ಸೇವೆ ಮಾಡಿದ ನಂತರ ಇವತ್ತಿನ ದಿವಸ ಧೂಳುಗಾಯಿ ಮತ್ತು ಗೋಪ್ರವೇಶ, ಈ ರೀತಿಯಾಗಿ 5 ದಿವಸದವರೆಗೆ ಇಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಈ ಒಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಇಲ್ಲಿ ನಡೀತದ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಒಟ್ಟು ಜನಸಂಖ್ಯೆ ಎಷ್ಟು ಸೇರಿರ್ಬೋದು ಸರ್?
ಈ ಬಾರಿ ಪ್ರತಿ ವರ್ಷ ಏನೈತೆ ಅಂತಂದ್ರ ಸುಮಾರು 6-7 ಲಕ್ಷ ಜನ ಇಲ್ಲಿ ಸೇರ್ತದ. ಆರ ಇಲ್ಲಿ ವಾಹನ ವ್ಯವಸ್ಥೆ ಇರೋದ್ರಿಂದ ಮತ್ತು ಜೀಪು, ಕಾರುಗಳು, ಬಸ್ಸುಗಳ ವ್ಯವಸ್ಥೆ ಇರೋದ್ರಿಂದ ಜನ ಬರೋದು ಹೋಗೋದು ಒಟ್ಟಾರೆ ಒಂದು 7ರಿಂದ ಒಂದು 8 ಲಕ್ಷ ಜನ ಇಲ್ಲಿ ಸೇರ್ಬೋದು ಅಂತ ನಮ್ಮ ನಿರೀಕ್ಷೆ ಇದೆ.
ನಾನು ಗಮನಿಸಿದ ಮಟ್ಟಿಗೆ ತುಂಬಾ ಜನ ಪಾದಯಾತ್ರೆ ಮೂಲಕ ಬರ್ತಾ ಇದ್ದಾರೆ.
ಹೌದು, ಇಲ್ಲಿ ಪಾದಯಾತ್ರೆ ಮುಖಾಂತರ ಆಂಧ್ರದಿಂದ, ಆದೋನಿಯಿಂದ ಬರ್ತಾರ, ಆಂಧ್ರದಿಂದ ಬರ್ತಾರ ಮತ್ತು ಅದಲ್ಲದೆ ಇನ್ನು ಮಹಾರಾಷ್ಟ್ರದಿಂದ ಕೂಡ ಪಾದಯಾತ್ರೆಯಿಂದ ಬರ್ತಾರೆ. ಮತ್ತು ಕರ್ನಾಟಕದಿಂದ ವಿವಿಧ ಭಾಗಗಳಿಂದ, ದಾವಣಗೆರೆ ಇರ್ಬೋದು, ಬಳ್ಳಾರಿ ಕಡೆಯಿಂದ ಇರ್ಬೋದು, ಮತ್ತು ಈ ಕಡೆ ಬೀದರ್ ಕಡೆಯಿಂದ ಇರ್ಬೋದು, ಈ ಕಡೆ ಎಲ್ಲ ಭಾಗದಿಂದ ಕೂಡ ಪಾದಯಾತ್ರೆ ಮುಖಾಂತರ ಭಕ್ತಾದಿಗಳು ಇಲ್ಲಿ ಬರ್ತಾರೆ.
ಬಂದ ಭಕ್ತಾದಿಗಳ ಪ್ರಸಾದ ವ್ಯವಸ್ಥೆ ಎಲ್ಲ ಇದೆ ಸರ್?
ಬಂದಿರ್ತಕ್ಕ ಇನ್ನೊಂದು ವಿಶೇಷವಾಗಿರ್ತಕ್ಕಂಥಂದ್ರೆ ನಾವೆಲ್ಲ ಕಡೆ ಜಾತ್ರೆ ನೋಡ್ತೀವಿ, ಆದ್ರೆ ಇದು ಮೌನೇಶ್ವರ ಜಾತ್ರೆ ಬೇರೆ ವ್ಯವಸ್ಥೆ ಇದೆ. ಇಲ್ಲಿ ಬೇರೆ ಬೇರೆ ಸುಮಾರು ಒಂದು 20ಕ್ಕೂ ಹೆಚ್ಚು ದಾಸೋಹಗಳಿದ್ದಾವೆ. ಇಲ್ಲಿ ಆ ದಾಸೋಹಗಳು ಬಂದಿರತಕ್ಕಂಥ ಆಯಾ ಏರಿಯಾದ ಜನ ಬಂದಿರತಕ್ಕಂಥವ್ರಿಗೆ ಆ ಏರಿಯಾದ ಗುರುಗಳು, ಧರ್ಮ ಗುರುಗಳಾಗಿರ್ಬೋದು, ಸಂತರು ಇರ್ಬೋದು, ಫಕೀರರು ಇರ್ಬೋದು, ಅವರು ಆ ಭಾಗದಿಂದ ಅಲ್ಲಿ ದಾಸೋಹ ಮಾಡ್ತಾರ. ಆ ಭಾಗದಿಂದ ಬಂದಿರತಕ್ಕಂಥ ಜನರು ಆ ದಾಸೋಹಕ್ಕೆ ಹೋಗಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರ. ಸುಮಾರು 20ಕ್ಕೂ ಹೆಚ್ಚು ದಾಸೋಹಗಳು ಈ ಒಂದು ಮೌನೇಶ್ವರ ಜಾತ್ರೆಯಲ್ಲಿ ಕಾರ್ಯ ಮಾಡ್ತಾ ಇದ್ದಾವೆ.
ನಿಮ್ಮ ಹೆಸರು ಸರ್?
ಜಗದ್ಗುರು ಮೌನೇಶ್ವರಾಯ ನಮೋ ನಮಃ. ಇಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಇರುವ ಕ್ಷೇತ್ರ. ಮುಸ್ಲಿಮರು ಈ ಕ್ಷೇತ್ರದಲ್ಲಿ ಜಾವಳ ಕಾರ್ಯಕ್ರಮ, ಅವ್ರ ಮಕ್ಕಳ ಜಾವಳಗಳು ಎಲ್ಲ ನೈವೇದ್ಯ ಎಲ್ಲನೂ ಮಾಲೂದಿ ನೈವೇದ್ಯ ಎಲ್ಲನೂ ಮಾಡ್ತಾ ಇರ್ತಾರೆ. ಹಿಂದೂಗಳು ಎಲ್ಲನೂ ಮಾನವ ಪ್ರಸಾದ ಎಲ್ಲ ಸಾಮೂಹಿಕ ವಿವಾಹ, ಮದುವೆ, ಜಾತ್ರಾ ಸಮಾರಂಭ.
ಮುಂಬೈ ಪೊಲೀಸ್ ಸ್ಟೇಷನ್ ಸುಮಾರು 23 ವರ್ಷದಿಂದ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಯಾವಾಗಲೂ ನಾನು ಗರ್ಭಗುಡಿಯಲ್ಲಿ ಡ್ಯೂಟಿನೇ ಹಾಕ್ತಾರೆ, ಆದರೂ ನಾನು ಸಂತೋಷದಿಂದ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದಂಥ ಭಕ್ತರು ಒಂದೇ ಥರ ಇರಲ್ಲ, ಎಲ್ಲ ಧರ್ಮ ಜಾತಿಯವರು ಇರ್ತಾರೆ. ಓಂ ಏಕ್ಲಾ ಕೈಸೇದನ್ ಪಾತ್ರೂ ಈ ಪೈಂಬರ್ ಬೋಧಿ ಗೀತಾ ಪ್ರಿಯ ಪೈಂಬರ್ ಬೋಧಿ ಕಾಶನ್ ಹರ ಹರ ಮಹಾದೇವ ಅಂದ್ರ ಸರ್ವಧರ್ಮ ಸಮನ್ವಯ ಅಂತ ಈ ಮಂತ್ರವನ್ನು ಜಪಿಸುತ್ತಾ ಎಲ್ಲ ಭಕ್ತಾದಿಗಳು ಎಲ್ಲಿಂದ ಇವತ್ತು ಮುಂಬೈ, ಪುಣಾ, ಗೋವಾ ಅನೇಕ ರಾಜ್ಯವನ್ನು ದಾಟಿ ಇಲ್ಲಿ ದರ್ಶನ ಕೊಳ್ತಾರ. ಇಲ್ಲಿ ಅತಿ ಹೆಚ್ಚು ಅಂದ್ರೆ ಈ ವಿಶ್ವಕರ್ಮ ಸಮಾಜದ ಜನ ಇರ್ತಾರ. ಒಟ್ಟು 25% ಎಲ್ಲ ಬಾಂಧವರು ಇರ್ತಾರ. ಆದ್ರ ಸರ್ಕಾರ ಇದು ಪ್ರಾಧಿಕಾರವನ್ನು ನೇಮತಿ ಎಲ್ಲ ಮಾಡ್ಯಾರ. ಆದ್ರೆ ಇನ್ನೂ ಸವಲತ್ತು ಭಾಳ ಆಗ್ಬೇಕಂತ ನನ್ನ ಅನಿಸಿಕೆ.
ಕಳ್ಕೊಂಡವ್ರ ಬಗ್ಗೆ ಮಾಹಿತಿ ಸರ್.
ಇಲ್ಲಿ ಜಾತ್ರೆ ಬಂದ ಬಾಲಕರು ಕೂಡ ಸಣ್ಣ ಮಕ್ಕಳು ಬಂದಿರ್ತಾವ, ಕಳ್ಕೊತಾರ. ಅದಕ್ಕ ಇಲ್ಲಿ ಎಲ್ಲಾ ಕಡೆ ಮೈಕ್ ಇದು ಇಟ್ಟು ಅಲೌನ್ಸ್ ಮಾಡಿ ಆ ಭಕ್ತಾದಿಗಳು ಆ ಕಳೆದಂತ ಮಕ್ಕಳನ್ನ ಅವರಿಗೆ ಮುಟ್ಟಿಸುವಂತ ಪ್ರಯತ್ನ ಮಾಡ್ತೀವಿ.
ಕಳ್ಕೊಂಡಿರೋ ಮಕ್ಕಳು ಬಂದು ಪೋಷಕರು ಕರ್ಕೊಂಡು ಹೋಗಿದ್ದಾರಾ ಸರ್?
ಹೋಗಿದ್ದಾರೆ.
ಎಷ್ಟು ಜನ ಕಳ್ಕೊಂಡಿರ್ಬೋದು ಸರ್ ನಿನ್ನೆ?
ಸುಮಾರು ಈ ಒಂದಿನ ಒಂದೊಂದ್ ದಿನಕ್ಕೆ ಲೆಕ್ಕ ಇಡಕ್ಕಾಗಲ್ಲ. ಅಷ್ಟು ಜನ ಕಳೆದ್ರು ಅವರಿಗೆ ಸಹಕಾರ ಕೊಟ್ಟು ಅವ್ರಿಗೆ ಅವ್ರ ಪಾಲಕರು ಮುಟ್ಟುವರೆಗೆ ನಾವು ಬಿಡಂಗಿಲ್ಲ.